ಹೇಳ್ದೆ ಮಮ್ಮಿ ಸವಾಸ ಬಿಟ್ಕೊಡಿ, ಡಿವೋರ್ಸ್ ಕೊಡಿ ಅಂತ. ಹೊಸ ಮಮ್ಮಿ ಹುಡ್ಕೊಡ್ತೀನಿ ಡ್ಯಾಡಿ.
ಗಂಡನ ಮನೆಗೆ ಹೋದ್ರೆ ನನ್ನ ಹೆಸರು ನನ್ನ ಗಂಡನ ಹೆಸ್ರನ್ನ ಚೆನ್ನಾಗಿ ಉಳಿಸ್ತಾಳೆ, ಅದೇನು ಯೋಚನೆ ಮಾಡೋಂಗಿಲ್ಲ.
ಏಯ್, ಮೊದಲು ಕಡಿಮೆ ಮಾಡ್ಸಲೇ.
ಇವಾಗಲೂ ಹೆಂಗಸ್ರು ಎಲ್ಲ ಕಟಿಂಗ್ ಮಾಡಿಸ್ತಾರೆ. ಹೆಂಗ ಅನ್ಸ್ತಾ ಇದೆ ನಿಮ್ಗೆ ಸೀರೆ ಉಟ್ಕೊಂಡಿರೋ ಅನುಭವ? ಆಫ್ಟರ್ ಲಾಂಗ್ ಟೈಮ್ ಹುಡುಗಿಯಾಗಿ ಬೇರೆ ಬದಲಾಗಿದ್ದೀರಾ.
ಆದ್ರೆ ನನ್ನ ಆಟ
ರೆಕಾರ್ಡ್ ಆಗಿರುತ್ತೆ. ಆದ್ರೆ ಇವನ್ ಆಟದಲ್ಲಿ ಇವನ್ ಬಿಟ್ ಬೇರೆ ಯಾರು ಇರಲ್ಲ. ಹೆಣ್ಣು ನೋಡೋ ಕಾರ್ಯಕ್ರಮಕ್ಕೆ ಬಂದಿದೀವಿ ನಾವು. ಇವರೇ ಹೆಣ್ಣು. ಚೆನ್ನಾಗಿಲ್ಲ ಹುಡುಗಿ ಅಂತ ಮೊಕ್ಕಕ್ಕೆ ಹೋಗಿಬೇಡಿ, ಏನೂ ಮಾಡಕ್ಕಾಗಲ್ಲ. ಈ ಫಿಗರ್ನೆಲ್ಲ ನೋಡ್ದಂಗೈತಲ್ಲ. ಹುಡುಗಿರ್ ಹಿಂಗೆ ತಾನೇ ಬರೋದು, ನಾನು ಹುಡುಗನ್ ತರನ ಇದ್ದೀನಿ.
3 2 4.
Hello guys, welcome back to my YouTube channel. ಇವತ್ತು ಏನಂತಂದ್ರೆ, ನನ್ ಗಾಡಿ ತಗೊಂಡ್ನಲ್ಲ, ಅದಕ್ಕೆ ಪೂಜೆ ಮಾಡ್ಸೋದ ಅಂತ ಅಂದ್ಬಿಟ್ಟು ಎಲ್ಲರೂ ಟೆಂಪಲ್ಗೆ ಹೋಗ್ತಾ ಇದೀವಿ. ಯಾವ ಟೆಂಪಲ್ಗೆ ಹೋಗ್ತೀವಿ ಎಲ್ಲ ಅಪ್ಡೇಟ್ಸ್ ನ ಮುಂದೆ ಕೊಡ್ತಾ ಇದೀನಿ.
ಗಾಯ್ಸ್, ಆರತಿ ಕೊಡಕ್ ಹೋಯ್ತಾ ಇದೀವಿ. ಅದು ಇನ್ನೇನ್ ಪೂಜೆ ಮಾಡ್ಸಕ್ ಇನ್ನೆಲ್ಲೋ ಹೋಯ್ತಾರೆ.
ಎಲ್ಲಾ ಕಡೆನೂ ಹೋಯ್ತಾರೆ ಗೈಸ್, ಎಲ್ಲ ದೇವಸ್ಥಾನಕ್ಕೂ ಹೋಗ್ಬೋದು. ಇವನು ಬೈಯಕ್ ಒಂದ್ ನೆಪ ಬೇಕು ಗೈಸ್ ನನ್ಗೆ. ಥೂ, ಹೋಗ್ತೀನಿ ಗೈಸ್
ಗೈಸ್, ಹಂಗೇನೆ ನನ್ ಚಾನಲ್ಗೂ welcome ಬೇಕು. ಇದನ್ನೇ ಇಂಟ್ರೊಡಕ್ಷನ್ ಹಾಕೋತೀನಿ.
ಮಾಡಲ್ಲ ಅಂತ ಹೇಳ್ದೆ.
Thank you so much guys.
ಮಾಡಲ್ಲ ಅಂತಂದ ಗೈಸ್. ಹೋಗ್ಬಿಟ್ಟು ಸಿಗ್ತೀವಿ ಗೈಸ್. ನಮ್ಮ ಮಮ್ಮಿ ಡ್ಯಾಡಿ ಒಂಟೆ ಹೋಗ್ಬಿಟ್ರು ಬಿಟ್ಬಿಟ್ಟು, ನಾವ್ ಹೋಗ್ಲಿಲ್ಲ ಅಂದ್ರೆ ಬೈತಾರೆ. ಇವಾಗ ಹೋಗ್ತೀವಿ, ಬಾಯ್ ಬಾಯ್ ಗೈಸ್. ಪೆಟ್ರೋಲ್ ಹಾಕಿಸ್ಕೊಂಡು ಹೋಗದ, ಯಾಕಂದ್ರೆ ನಮ್ ಹೊಟ್ಟೆಗ್ ಊಟ ಎಷ್ಟ್ ಮುಖ್ಯನೋ ಅದೇ ನಮ್ ಗಾಡಿಗೂನು ಅಷ್ಟೇ ಮುಖ್ಯ ಪೆಟ್ರೋಲು. ಹಂಗಾಗಿ ಇಬ್ರು ಎತ್ಕ ಬಂದಿದೀವಿ ಗಾಡಿನ, ಪೆಟ್ರೋಲ್ ಹಾಕಿಸ್ಕೊಂಡು ಹೋಗದ. Mummy hi. Guys, ಏನಕ್ಕೆ ವಿಡಿಯೋ ಮಾಡಿದ್ದು ಅಂತಂದ್ರೆ, ಆಗ್ಲೇ ಅವಣ್ಣ ಬಬಲ್ಸ್ ಬಿಟ್ಟ, ಅದು ಚೆನ್ನಾಗಿತ್ತು, ಇವಾಗ ಹೊಂಟೋಯ್ತು. ಅದಕ್ಕೆ ತೋರ್ಸದ ಅಂತ ಮಾಡ್ದೆ. ಅವಣ್ಣ ನೋಡಿದ್ರೆ ಅಲ್ಲಿ ಹೊಂಟೋಗ್ಬಿಟ್ಟ. ಯಾವ ಸಿಗ್ನಲ್ ಇದು?
ಹೂಟಗಳ್ಳಿ ಸಿಗ್ನಲ್.
ಹೂಟಗಳ್ಳಿ ಸಿಗ್ನಲ್. ಅದಕ್ಕಂಗೆ ಉಳ್ಗೊಳ್ಳಿ ಸಿಗ್ನಲ್ ಅಂತೀಯ?
ಮಾತಾಡೋದೇ.
ಹಂಗೆ ಮಾತಾಡ್ಕೊ ನನ್ಗೇನು. ನೋಡಿ, ಅದೆಲ್ಲ ನಮ್ದೇ, ಈ ಕಡೆ ಇದೆಲ್ಲ ನಮ್ದೇ. ಎಷ್ಟ್ ಬೇಕಾದ್ರೂ ಬಂದ್ ನೀರ್ ಕುಡ್ಕೊಂಡೋಗಿ. ಆಮೇಲೆ ಏನ್ ವಿಕಿರಣ ಹಾಕಿರೋದಿದು ರಾಗಿ. ಹಾ, ಎಷ್ಟ್ ಬೇಕಾದ್ರೂ ರಾಗಿ ತಗೊಂಡೋಗಿ ಇಲ್ಲಿ ಬಂದ್ಬಿಟ್ಟು. ಓನರ್ ಕೇಳಿದ್ರೆ ಮಾತ್ರ ನಮ್ಗೇನು ಹೇಳ್ಬಿಡಿ. ಕೈ ಸ್ಕೂಲಲ್ಲಿ ಕ್ರಿಕೆಟ್ ನಡೀತೈತೆ ನೋಡಿ. 6ಕ್ಕೆ 11ಅಂತೆ ರನ್ನು. ವಿಕಿರಣ, ನೀನು ಕ್ರಿಕೆಟ್ ಆಡು.
ನಾನ್ ಆಡ್ತೀನಿ ಬಾ, ನಾನು.
ಇರು ಇರು ಇರು, ನೀನು ಕ್ರಿಕೆಟ್ ಆಡು.
ಗಾಯ್ಸ್, ಯಾವಾಗ್ಲೂ ಇಷ್ಟ ಹತ್ರ ಮೊಕ್ಕದ ಹತ್ರ ತಗೊಬಂದ್ ತಗೊಬಂದ್ ನನಗೆ ಈಗ ನೋಡಿದ್ರೆ ಇಷ್ಟು ದೊಡ್ಡದಾಗ್ ನಾನೇ ಕಾಣಿಸ್ತಾ ಇರ್ತೀನಿ. ಇಲ್ಲಿ ತಗೊಬಂದ್ಬಿಟ್ಟು ಬಿಟ್ಟಿರ್ತಾಳೆ. ಆಕ್ಚುಲಿ ನಾನು ಕೂಡ ಪ್ಲೇಯರೇ ಸರ್, ಆದ್ರೆ ನನ್ನ ಆಟ
ರೆಕಾರ್ಡ್ ಆಗಿರುತ್ತೆ.
ಆದ್ರೆ ಇವನ್ ಆಟದಲ್ಲಿ ಇವನ್ ಬಿಟ್ ಬೇರೆ ಯಾರು ಇರಲ್ಲ.
ನಾನು ಒಬ್ನೇ ಆಗ್ತಿರ್ತೀನಿ ಅಷ್ಟೇ.
ಇವನೇ ಬಾಲ್ ಹಾಕತಾನೆ, ಇವನೇ ಕ್ರಿಕೆಟ್ ಆಡ್ತಾನೆ, ಇವನೇ ಸ್ಟಂಪ್ ಹೊಡಿತಾನೆ.
ನಾನೇ ಯಾಕೆ ಹುಚ್ಚನ? ನಾನು ಗೋಡೆಗೆ ಆಡ್ತೀನಿ, ಯಾಕೆ ಆಡಕ್ಕಾಗಲ್ವಾ?
ಆಡ್ಬೋದು.
Thank you guys. ಗಾಡಿ ಓಡಿಸ್ಬೇಕು, by.
Guys, just now we reach Aarti Ukkada. So ಒಳಗಡೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಅದಾದ್ಮೇಲಿಂದ ನಂದು ಗಾಡಿ ನೋಡಿ ಅಲ್ಲಿ ನಿಂತೈತೆ, ಅದು ಪೂಜೆ ಮಾಡಿಸ್ಬೇಕು. ಹೋಗೋದ?
ಇವಳ್ದು ಆಸ್ ಯೂಶುವಲ್ ಡೈಲಾಗ್ ಹೇಳ್ತೀನಿ.
ಎಲ್ಲೋದ್ರು ಎಲ್ಲೋದ್ರು ಇವನ್ ರೆಡಿ ಆಗೋದ್ ಮಾತ್ರ ಬಿಡಲ್ಲ ಕಣಪ್ಪ. ನಾನು ರೆಡಿ ಆಗಲ್ಲ ಹಂಗೆ ಕೂದ್ಲೆಲ್ಲ ಸರಿ ಮಾಡ್ಕೊಂಡು ನಿಂತ್ಕೊಂಡು ಗ್ರೂಮಿಂಗ್ ಆಗಿ ಬರ್ತಾನೆ ಅಲ್ವಾ ವಿಕೇಣ?
ನನ್ ಮನ್ಸಲ್ಲಿರೋ ಮಾತನ್ನ ನೀನು ನೇರವಾಗಿ ಹೇಳ್ದೆ, ಅದಕ್ಕೆ ನನಗೆ ಬಹಳ ಸಂತೋಷ ಆಗಿದೆ. ಧನ್ಯವಾದಗಳಮ್ಮ, thank you.
Thank you. ನೋಡಿ ಹಿಂಗೆ ಪೂಜೆ ಸಾಮಾನ್ ಹಿಂಗ್ ತಗೊಂಡು ಸೀದಾ ಒಳಗಡೆ ಹೋಗ್ಬೇಕು ನಾವುವೆ.
ಎರಡು
ಗೈಸ್, ಆರತಿ ಉಕ್ಕಡದ ಎಂಟ್ರೆನ್ಸು ನೋಡಿ ಹೋಗದ. ಬಸ್ಸಲ್ಲಿ ಬರೋರು ಬಸ್ಸಲ್ಲೂ ಬರ್ಬೋದು ಗೈಸ್. ಆಕ್ಚುಲಿ ನಾವು ಚಿಕ್ಕ ಮಕ್ಳಿದ್ದಾಗ ಬಸ್ ಫೆಸಿಲಿಟೀಸ್ ಅಷ್ಟು ಇರ್ಲಿಲ್ಲ, ಟೈಮಿಂಗ್ಸ್ ಬಸ್ಸು. ಇವಾಗ ನಾವು ಬಂದಿದ್ ಗ್ಯಾಪಲ್ಲೇನೆ 2 ಬಸ್ ಹೋಯ್ತು. ಅಂತ ಏನ್ ರಶ್ ಇಲ್ಲ ಗೈಸ್, ಸ್ವಲ್ಪ ಕಮ್ಮಿನೇ ಅವರೇ ಇವತ್ತು ರಶ್ಶು. ಹೋದ್ ಸಲ ಬಂದಾಗ ಜಾಸ್ತಿ ಇದ್ರು ಅಲ್ವಾ ವಿಕಿರಣ?
ಹೌದು
ನೀನ್ ಬಂದೇ ಇರ್ಲಿಲ್ಲ ಬಿಡು ಒಳಗಡೆ, ಹೌದು ಅಂತ ಬೇರೆ ಹೇಳ್ತಾ ಇದ್ಯಾ.
ಹೌದು.
ಪಾಪ ವಿಕಿರಣ ಕಾಣಿಸ್ತಾನೆ
ಏಯ್, ಮೊದ್ಲು ಕಟಿಂಗ್ ಮಾಡ್ಸಲೇ.
ಬಾಲು. ಹೆಂಗಸ್ರು ಎಲ್ಲ ಕಟಿಂಗ್ ಮಾಡಿಸ್ತಾನೆ, ಹುಡ್ಗನ ಕಟಿಂಗ್ ಮಾಡಿಸ್ತಾನೆ.
ಏಯ್, ಮೊಕ್ಕೆಲ್ಲ ಬೀಳ್ತದೆ ಕೂದಲೆಲ್ಲ. ಅಲ್ಲ ಗೈಸ್, ಇವಳು ಆಕ್ಚುಲಿ ಏನಂತಂದ್ರೆ ಈ ಕಡೆ ಗಡ್ಡ ಬಿಡಲ್ಲ, ಕೂದ್ಲು ಕತ್ರಸಲ್ಲ.
ಗೈಸ್, ನನ್ ಹುಡ್ಗನ ಗೈಸ್ ಗಡ್ಡ ಬುಡ್ಕ ಓಡಾಡಕ್ಕೆ
ಗೂನ್ ಇದ್ದಂಗಿದ್ಯಾ ಲೋಪರ್ ನನ್ನ ಮಗನೇ, ಕಟಿಂಗ್ ಮಾಡ್ಸೋ ಮೊದ್ಲು.
ದೇವಸ್ಥಾನದಲ್ಲಿ ವಿಕಿರಣ ತರ ಎಲ್ಲ ಮಾತಾಡ್ಬಾರ್ದು ಹಂಗೆಲ್ಲ.
ಇಷ್ಟಿಷ್ಟು ಉದ್ದ ಬಿಟ್ಕ ಬರ್ತಾನೆ.
ಹುಡುಗಿರಂದ್ಮೇಲೆ ಕೂದ್ಲು ಬಿಡ್ದೇನೇನು
ಅದು ಹುಡುಗಿರ್ ಬಿಡ್ತಾರೆಮ್ಮ, ನೀನಲ್ಲ ಕಣೋ.
ನಾನು
ಗಡ್ಡ ತೆಗೆದ ನೀನ್ ಹೆಂಗ್ಸ ನೀನ. ಆ ನೋಡ, ಆ ಕಳೆ ನೋಡು, ಒಳೆ ಹೆಂಗೋ ನೋಳೆ.
ಹೇಳ್
ಗಂಡ್ಸ್ಗೆ ಮೀಸೆ ಗಡ್ಡ ಇರ್ಬೇಕಣಪ್ಪ ಲಕ್ಷಣ. ನೀನು ಬೋಳಸ್ಕ ಗಿಡಸ್ಕ ಎಲ್ಲ ಮೀಸೆ ಬಿಟ್ಕೊಂಡೆಲ್ಲ
ಏ ನಾನು ಹುಡ್ಗಿ ಇದ್ದೀನಿ, ಹುಡ್ಗ ಅಲ್ಲ.
ಆತ ಏನ್ಲ ನೀನು ಮಧ್ಯ ಕ್ರಾಪ್ ತಕೊಂಡ್ಬಂದಿದ್ಯಾ ಅನ್ನೋ.
ಚೆನ್ನಾಗ್ ಕಾಣುತ್ತೆ ಅಂತ ಗೈಸ್.
ಆ ಮಧ್ಯ ಕ್ರಾಪ್ ತಗೊಂಡು ಇವನು ಒಳ್ಳೆ
ಇಲ್ಲೇ ಅಲ್ಲೇ ದೇವ್ರ ಹತ್ರ ಇರೋದಕ್ಕೆ
ಕುಂಕುಮ ಹಿಡ್ಕೊಂಡು ನೀ ಹೇಳು
ಈ ಸಣ್ಣ ಬುಲ್ಲೊಂಥರ ಬಂದಿದೆಯಲ್ಲೋ,
ಇಲ್ಲಿ ಗಾಳಿ ಕಟ್ಟಕ್ಕೆ ನಿಂಬೆಹಣ್ಣು,
ಗೈಸ್, ಹುಡ್ಗಿರ್ ಹಿಂಗೆ ತಾನೇ ಬರೋದು, ನಾನು ಹುಡ್ಗನ್ ತರನ ಇದ್ದೀನಿ.
ಆಮೇಲೆ 3 2 2 4 ನಿಂಬೆಹಣ್ಣು ತಗೋಬೇಕು.
ಹಂಗೆಲ್ಲ ಮಾಡ್ಬಾರ್ದು ಕಣಮ್ಮ.
ಹೆಂಗ್ ಬಂದವನೇ ನೋಡಿ ಗೈಸ್, ಮಧ್ಯ ಕ್ರಾಪ್ ತಗೊಂಡೊಳೆ.
4 ನಿಂಬೆಹಣ್ಣು, 2 ಕಟ್ಟಕ್ಕೆ, ಆಮೇಲೆ ಹಾರ.
ಪಬ್ಲಿಕ್ ಇದೆ, ಅದಕ್ಕೆ ನಾನು ಏನೋ ಮಾತಾಡ್ತಾ ಇಲ್ಲ.
ಪಾಪ ಅಮ್ಮ ಒಂಚೂರು ಹಿಂದಕ್ ಬಾ ಅಮ್ಮ.
ನೋಡ್ರಿ ಮಿರರ್ ತೋರಿಸಿದ್ರು ಅನ್ನೋ ತರ.
ಕೂದಲು ಎಲ್ಲ ವೈಟ್ ಕಾಬಿಡೋದು.
ಈಗ ಗೊತ್ತಾಯ್ತಾ ಗೈಸ್ ಏನಕ್ಕೆ ನಮ್ಮ ಅಣ್ಣನೂ ಯಾವಾಗ್ಲೂ ಕ್ಯಾಮ್ರಾ ಹಿಡ್ದಿದ ತಕ್ಷಣ ಕೂದಲೆಲ್ಲ ಸರಿ ಮಾಡ್ಕೊತಾನೆ ಅಂದ್ರೆ, ನಮ್ಮ ಅಪ್ಪನೂ ಹಂಗೆ, ನಮ್ಮ ಮಾಮು ಹಂಗೆ. ಅಯ್ಯೋ, ನಾನೇ ಇಷ್ಟು ದೂರ ಇದ್ದೀನಿ, ನನ್ನ ಕೈ ಅಷ್ಟೇ ಉದ್ದ ಆಗೋದು ಗೈಸ್.
ಯಾಕೋ ಒಂದ್ ಸ್ವಲ್ಪ ಡೌನ್ ಆಗ್ಬಿಟ್ಟಿದ್ದೀನಿ ಅಲ್ವ?
ಕಣಪ್ಪ, ಹೇಳ್ದೆ ಮಮ್ಮಿ ಸವಾಸ ಬಿಟ್ಕೊಡಿ, ಡಿವೋರ್ಸ್ ಕೊಡಿ ಅಂತ. ಹೊಸ ಮಮ್ಮಿ ಹುಡ್ಕೊಡ್ತೀನಿ ಡ್ಯಾಡಿ. ನೀವ್ ಯಾಕೆ ಇಲ್ಲೇ ದೇವಸ್ಥಾನದಲ್ಲೇ ಯಾವ್ದಾದ್ರು ನೋಡೋದ? ಮಮ್ಮಿ ಸವಾಸ ಬಿಡಿ.
ನಮ್ಮ ಮಮ್ಮಿ ತರ ನೀವಿಬ್ರು ಎಷ್ಟು ವರ್ಷ ಹುಡ್ಕಿದ್ರು ಸಿಗಲ್ಲ.
ಅದ್ ನಿಜ.
ಅಲ್ವೇನೋ ಮಾಮ್? ಹೌದ್ ಕಣ.
ಹ್ಞೂ ಡ್ಯಾಡಿ. ಹ್ಞೂ, ನಾವೇ ಹ್ಞೂ ಅನ್ಸ್ಬಿಡೋದು. ಗೈಸ್, ಒಳಗಡೆ ದೇವ್ರನ್ನ ತೋರ್ಸಕ್ಕಾಗಲ್ಲ, ಸೊ ಅದಕ್ಕೆ ಇಲ್ಲಿಂದಾನೇ ತೋರಿಸ್ತಾ ಇದ್ದೀವಿ.
ಅದಕ್ಕೆ ಇಲ್ಲಿಂದನೇ ತೋರಿಸ್ತಾ ಇದೀವಿ. ಸೊ ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ.
ದಯವಿಟ್ಟು
ಏನಂತಂದ್ರೆ ದೇವ್ರ ಒಳ್ಳೇದ್ ಮಾಡ್ಲಿ, ನಮ್ಗೂ ಒಳ್ಳೇದ್ ಮಾಡ್ಲಿ,
ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ, ನಮ್ಗೂ ಒಳ್ಳೇದ್ ಮಾಡ್ಲಿ, ನಿಮ್ಗೂ ಒಳ್ಳೇದ್ ಮಾಡ್ಲಿ ಅಷ್ಟೇ.
ನಿಮ್ಗೂ ಒಳ್ಳೇದ್ ಮಾಡ್ಲಿ ಅಷ್ಟೇ. ಏನಂತೀರಾ?
ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಏನಂತೀರ ಅಷ್ಟೇ. ಗೈಸ್, ದರ್ಶನ ಮುಗಿಸ್ಕೊಂಡು ನೋಡಿ ಇಲ್ಲಿ ಬೆಚ್ಚ ಹಿಂಗ್ ಓಡ್ಸ್ಕೊ ಬಂದಿದೀವಿ. ಯಾಕಂತಂದ್ರೆ ಇಬ್ರಿಗೂ ಹುಷಾರಿಲ್ಲ, ಅದಕ್ಕೆ ಬೆಚ್ಚ ಓಡ್ಸ್ಕೊ ಬಂದಿದೀವಿ.
Thank you guys. ಒಂದ್ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಬರ್ತೀನಿ, ಒಂದ್ ನಿಮಿಷ ಇರಿ.
ಮುಗಿಸ್ಕೊ ಬರ್ತೀವಿ. ಗೈಸ್, ನಮ್ಮ ಮಮ್ಮಿ ಡ್ಯಾಡಿ ತ್ರಿಶೂಲದ ಮೇಲೆ ಹಾರನ ಮಡಗ್ಬಿಟ್ಟು ನನ್ ಗಾಡಿ ಕಟ್ಟದ ಅಂತ ಮಡಗ್ತವ್ರೆ. ದರ್ಶನ ಮುಗಿಸ್ಕೊಂಡು ಆಯ್ತು. ಝೂಮಲ್ಲಿ ತೋರ್ಸಕ್ ಟ್ರೈ ಮಾಡ್ತೀನಿ, ಬಟ್ ಅಷ್ಟೊಂದ್ ಬರಲ್ಲ ಇಷ್ಟೇ.
ಬೇಕು.
ಗಾಡಿ ಪೂಜೆ ಮಾಡ್ಸಕ್ ಹೋಗ್ಬೇಕು ಇವಾಗ, ಹೊರಡ್ತೀವಿ. ಗೈಸ್, ಈ ಚಿಕ್ಕ ಹುಡುಗ ನಮ್ ಗಾಡಿ ಪೂಜೆ ಮಾಡ್ತಾನಂತೆ, ಮಾಡ್ಲಿ, ಒಟ್ನಲ್ಲಿ ಒಳ್ಳೇದಾದ್ರೆ ಸಾಕು. ಇಕ್ಕೇಣ ನೀನೇ ಇದ್ದಲ್ಲ ಜೋಗಪ್ಪ, ನೀನೇ ಮಾಡ್ಬೋದಿತ್ತಲ್ವಾ?
ಅವ್ರು ಮಾಡತ್ತ ಮಾಡ್ತಾರೆ.
ಆಕ್ಚುಲಿ ಗೈಸ್ ಏನಂತಂದ್ರೆ ಗಾಡಿ ಪೂಜೆ ಮಾಡಿಸೋ ಕಾರ್ಯಕ್ರಮ ಈಗ ಮತ್ತೆ ಸ್ಟಾರ್ಟ್ ಆಗಿದೆ. ಏನಂತಂದ್ರೆ ವೀಕ್ಷಿತ್ ಅವರು ಲುಕ್ಗೋಸ್ಕರ ಅಂತಾನೆ ಆರತಿ
ಎರಡುವೆ ಎರಡುವೆ.
ಆರ್ತಿ.
ಕುಡಕ್ ಬಂದಿದ್ದು. ಇವನು ನಮ್ಮ ಹುಡುಗನೇ ಮಾಡಪ್ಪ. ನಾನು ಮೊದ್ಲು ಇದೇ ಇದ್ರಲ್ಲಿ ಇದ್ದಿದ್ದು ಮಾಡ್ತಾ ಇದ್ದೆ, ಅದಕ್ಕೆ ನೋಡಿ.
ಹೌದು, ಅದಕ್ಕೆ ಜೋಗಪ್ಪ ಅಂತ ಕಟ್ಟಿರೋದು ಅವನ್ಗೆ. ಏನಕ್ ಜೋಗಪ್ಪ ಅಂತಂದ್ರೆ ನೋಡಿ ಗೈಸ್, ಇದೆಲ್ಲ ಮಾಡಿದೀವಿ ನಾವ್ ಅವನ್ಗೆ, ದೇವ್ರು ಬಿಡಿಸ್ಬಿಟ್ಟಿದೀವಿ ಅವನ್ಗೆ.
ಜಾಸ್ತಿ ಹಾಕ್ಬೇಡ ಅದಕ್ಕೆ, ಸಿಂಪಲ್.
ಲೋ ಬರ್ತಿದ್ಯಾ ಕಣ ಅಂದ್ರು ಯಾಕೆ ಹಿಂಗ್ ಓಡ್ತೀಯ ಮಧ್ಯ ಮಧ್ಯ ಕ್ಯಾಮ್ರಾದಲ್ಲಿ? ಹಾ, ನಿನ್ನ ಒಂದು ಭಕ್ತಿ ನಾನ್ ನೋಡ್ತೀನಿ ಕಣಪ್ಪ ಚಿಕ್ಕೋನೆ.
ದೇವ್ರು ಬಂದ್ಬಿಡ್ಬೇಕು ಅಲ್ಲೇ.
ಹಾ, ಎಷ್ಟ್ ಭಕ್ತಿಲ್ ಮಾಡ್ತೀಯ ನೋಡ್ತೀನಿ.
ಆಕ್ಚುಲಿ ಜೋರಾಗಿ ಮಾತಾಡ್ತಾ ಇದೀನಿ ನಾನು, ಏನಕ್ಕೆ ಅಂತಂದ್ರೆ ಕೇಳ್ಸಲ್ಲ, ಮೈಕ್ ಕೊಟ್ಟಿಲ್ಲ.
ನಾನ್ ಒಟ್ನಲ್ಲಿ ಬಿದೋಗ್ಬಿಡ್ಬೇಕು ವಿಕಿರಣ ಇಲ್ಲಿ ಹಿಂಗ್ ತೆಗ್ಯಕ್ ಹೋಗಿ.
ಇದು ನನ್ನ ಆಕ್ಚುಲಿ ನನ್ನ
ನೋಡಿ, ಇವರೇ ನಮಗ್ ಪೂಜೆ ಮಾಡ್ಸೋದಕ್ಕೆಲ್ಲ ಅರೇಂಜ್ ಮಾಡ್ಕೊಟ್ಟಿರೋರು. ಆಂಟಿ, ಆಯ್ ಅನ್ಬಿಡಿ.
ಹಾಯ್ ಕಣವ. ಆರತಿ ಕುಡ್ದವರು ನಾವು ದೇವಸ್ಥಾನ ಪೂಜಾರಿಗಳು.
ಮಾಡು ಸ್ಟಾರ್ಟ್. ಅಯ್ಯೋ, ಹಾ, ಆಯ್ತು. ಸಾಕು ಬಿಡು, ಸಾಕು. ಸಂದರ್ಭದಲ್ಲಿ ಏನ್ ಹೇಳಕ್ ಇಚ್ಛೆ ಪಡ್ತೀರಾ ವೀಕ್ಷಿತ್ ಅವ್ರೆ?
ಈಗ ನಾನ್ ಗಾಡಿ ಓಡ್ಸೋದ್ರಿಂದ ಕೂದಲನ್ನ
ಅಯ್ಯಪ್ಪ, ಝೂಮಿನಲ್ಲಿ ಎಷ್ಟು ದೆವ್ವ ತರ ಇದ್ದಾಳೆ, ಛೀ.
ಎಂತದೂ ಇಲ್ಲ. ಗಾಡಿ ಓಡ್ಸೋದ್ರಿಂದ ನಾನು ಕೂದಲನ್ನ ಕರೆಕ್ಟ್ ಆಗಿ ಮಾಡ್ಕೋಬೇಕು, ಇಲ್ಲ ಅಂತಂದ್ರೆ
ಜೋರಾಗಿ ಮಾತಾಡವ ಸ್ವಲ್ಪ.
ನಾನು ಇವಾಗ ಗಾಡಿ ನಾನ್ ಓಡಿಸ್ತೀನಿ.
ಇನ್ನೂ ಜೋರಾಗಿ.
ಇವಾಗ ಗಾಡಿ ನನ್ ಕೈಲಿ ಕೊಡ್ತಾನೆ ಅಣ್ಣ.
ಇನ್ನೂ ಜೋರಾಗಿ.
ಸೊ ಹಂಗಾಗಿ ನಾನು ಕೂದಲನ್ನ ಸರಿಗೆ ಹಾಕೊಳ್ಳಿಲ್ಲ ಅಂತಂದ್ರೆ ನನ್ ಕೂದಲು ಈ ಧೂಳು ಅದ್ರಲ್ಲಿ ಎಲ್ಲ hair damage.
Thank you so much, ಧನ್ಯವಾದಗಳು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ವಿಕ್ಕಿ ಅಣ್ಣ, ನನ್ನ ತೋರ್ಸಂಗೆ.
ನೀನ್ ತೋರ್ಸಲ್ಲ ಬಿಡು.
ತೋರ್ಸು ನಿಮಿಷ, ಏನೋ ಡೈಲಾಗ್ ಹೇಳ್ತೀನಿ. ಈ ಫಿಗರ್ನೆಲ್ಲ ನೋಡ್ದಂಗೈತಲ್ಲ.
ಹಾ?
ಈ ಫಿಗರ್ನ ಎಲ್ಲ ನೋಡ್ದಂಗೈತಲ್ಲ.
ಅದೇನೋ ಹೇಳದ್ಲಂತೆ ಗಾಯ್ಸ್. ಅಯ್ಯೋ ಛೇ. ಮಾಮ್, ಏನ್ ಮಾತಾಡ್ತೀರಾ ಇದ್ರ ಬಗ್ಗೆ?
ಏನು ಮಾತಾಡಲ್ಲ.
ಮೌನಂ ಸಮ್ಮತಿ ಲಕ್ಷಣ.
ದೇವರು ಒಳ್ಳೆ ಎಲ್ಲಾರ್ಗೂ ಒಳ್ಳೇದ್ ಮಾಡಿ.
ಪ್ರಾಕ್ಟೀಸ್ ಮಾಡ್ಕೊ ಬಂದಿದೆ ಇದನ್ನ ಹೇಳ್ಬೇಕು ಅಂತ. ಓಕೆ.
ಪ್ರಾಕ್ಟೀಸ್.
ಆಂಟಿ, ಬಾಯ್ ಅನ್ಬಿಡಿ ಇನ್ನೊಂದ್ಸಲಿ ನೀವು.
ಬಾಯ್ ಕಣ.
ಹಾ. ನಿಮ್ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ನಮ್ಮ ಬಗ್ಗೆ ಏನಿಲ್ಲ, ಚೆನ್ನಾಗಿದ್ದೀನಿ. ತಾಯಿ ಅಲ್ಲೇ ದೇವಿ ಕೃಪೆಯಿಂದ ಚೆನ್ನಾಗಿದೆ.
ಹಾ, ಓಕೆ.
ನಿಮ್ಮಂತರ ಬಂದಿದ್ದೀರಾ, ನಿಮ್ಗೂ ಒಳ್ಳೇದಾಗ್ಲಿ ನಮ್ಮ ಕಡೆ.
Thank you, thank you.
ತುಳಸಿ ಹಬ್ಬದ ಪ್ರಯುಕ್ತ ರಂಗೋಲಿ ಹಾಕ್ತಿದ್ದಾಳೆ ನೋಡಿ.
ನೋಡಿ ಗೈಸ್.
ಚೆನ್ನಾಗಿ ಬಿಡ್ತಿದ್ದಾಳ.
ಹಾ, ನೋಡ್ಬೋದು ನೀವು ಒಂದ್ಸಲ ಬಂದು.
ಬರ್ತಿದ್ಯಾ ನೋಡಿ. ಹುಡುಗಿ ರಂಗೋಲಿ ಹಾಕೋದು ಕಲ್ತಿದ್ದಾಳೆ. ಎಲ್ಲ ಕೆಲಸ ಮಾಡ್ತಾಳೆ, ಯೋಚನೆ ಏನಿಲ್ಲ.
ಗಂಡನ ಮನೆಗೆ ಹೋದ್ರೆ ನಮ್ಮ ಮಮ್ಮಿ ಡ್ಯಾಡಿ ಹೆಸ್ರನ್ನ ಚೆನ್ನಾಗಿ ಉಳಿಸ್ತೀನಿ.
ಗಂಡನ ಮನೆಗೆ ಹೋದ್ರೆ ನನ್ನ ಹೆಸರು, ನನ್ನ ಗಂಡನ ಹೆಸ್ರನ್ನ ಚೆನ್ನಾಗಿ ಉಳಿಸ್ತಾಳೆ. ಅದೇನು ಯೋಚನೆ ಮಾಡಂಗಿಲ್ಲ. ಒಳ್ಳೆ ಅಡುಗೆ ಮಾಡ್ತಾಳೆ. ಮನೆ ಕೆಲಸ
ಯೂಟ್ಯೂಬಲ್ಲಿ ನೋಡಿದಾರಲ್ಲ.
ಮನೆ ಕೆಲಸ ಎಲ್ಲ ಮಾಡ್ತಾಳೆ, ಹಂಗೇನಿಲ್ಲ.
ಗೈಸ್, ತುಳಸಿ ಹಬ್ಬ ಆಗಿರೋದ್ರಿಂದ ನೋಡಿ, ಈ ತರ ನಮ್ಮ ಆಂಟಿ ಇಷ್ಟ್ರ ಮಟ್ಟಕ್ಕೆ ಟೆನ್ಷನ್ ಅಲ್ಲಿ ಓಡಾಡ್ಕೊಂಡು ರೆಡಿ ಮಾಡ್ತವ್ರೆ. ಶಶಿ ಆಂಟಿ, ಟೆನ್ಷನ್ ಮಾಡ್ಕೊಳ್ದ ಆರಾಮಾಗಿ ಖುಷಿ ಖುಷಿಯಿಂದ ಮಾಡಿ. ಅಲ್ಲಿ ಸ್ಮೈಲ್ ಮಾಡ್ಬಿಡಿ ಈ ಕಡೆ ತಿರ್ಗ್ಬಿಟ್ಟು. ಛೇ ಪಾಪ, ಆದ್ರೂ ಚೆನ್ನಾಗಿ ಕಾಣ್ತಿದ್ದೀರಾ, ತಿರ್ಗಿ ಹೋಗ್ಲಿ.
ಎಲ್ಲ ರೆಡಿ ಮಾಡೋಕ್ಕೂ ಮೊದಲೇ.
ಅಯ್ಯೋ, ನನ್ಗೆ ನಡೀತಾ ನೋಡಿ ಇಲ್ಲಿ ಎಷ್ಟು
ಟೆನ್ಷನ್ ಆಗ್ಬಿಡ್ತಾರೆ ಇವ್ರಂತೂ. ಪೂಜಿತಾ ಅವರು ತೆಗೆ ಈ ಸರಿಯಾಗಿರೋ ಕೆಲಸ ಕೊಟ್ಟಿದ್ದಾರೆ ಪೂಜಿತಂಗೆ. ನನಗೆ ರಂಗೋಲಿ ಕೆಲಸ ಕೊಟ್ಟವ್ರೆ. ಈ ಗಂಡ್ಸುನ್ ಬೇರೆ ರೆಡಿ ಮಾಡ್ಬೇಕಂತೆ ನಾನು. ಏನ್ ನಿಮ್ಗೆಲ್ಲ ರೆಡಿ ಆಗಕ್ ಬರಲ್ವಾ ಹೆಂಗ್ಸಾಗಿತ್ಕೊಂಡು? ಹೇ ಥೂ. ಇಲ್ಲಿ ಬೇರೆ ಯಾವ್ದೋ ಸಾಂಗ್ ಬತ್ತೈತೆ ನಿನ್ನ ಗುಂಗಲ್ಲಿ ಅನ್ಕೊಂಡು. ನಮ್ಮ ಮಮ್ಮಿ ಬೇರೆ ಕೈ ಜೋಡ್ಸಿದ್ರು. ಬರ್ತೀವಿ ಗೈಸ್, ನಾವು ರೆಡಿ ಆಗ್ಬಿಟ್ಟು ಒಟ್ಟಿಗೆ ನಮ್ಮನೇಲೂ ರಂಗೋಲಿ ಬಿಡ್ಬೇಕು, ಬಿಟ್ಬೇಕು, ವರ್ಕ್ ಬರ್ತೀನಿ ಗೈಸ್. ಇದು ನಮ್ಮನೇಲಿ ಬಿಟ್ಟಿರೋ ರಂಗೋಲಿ. ಹಂಗೆ ಇದು ನಮ್ಮ ದೊಡ್ಡಮ್ಮನ ಮನೇಲಿ ಬಿಟ್ಟಿರೋ ರಂಗೋಲಿ. ಎಲ್ಲ ರೆಡಿ ಮಾಡ್ತವ್ರೆ. ಅಷ್ಟ್ರಲ್ಲಿ ಹೋಗ್ಬಿಟ್ಟು ನಾವು ರೆಡಿ ಆಗ್ಬಿಟ್ಟು ಬರೋದಾ ಬನ್ನಿ. ಗೈಸ್, ಹೆಣ್ಣು ನೋಡೋ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ ನಾವು. ಇವರೇ ಹೆಣ್ಣು. ಚೆನ್ನಾಗಿಲ್ಲ ಹುಡುಗಿ ಅಂತ ಮೊಖಕ್ಕೆ ಹೋಗಿಬೇಡಿ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮನೇಲಿರೋ ಎಣ್ಣೆ ಇವರು. ಇಲ್ಲಿ ಇಲ್ಲಿ ಬ್ಲೂ ಕಲರ್ ಸ್ಯಾರಿ ಹಾಕಿದ್ದಾರಲ್ಲ ಇವರು.
ಈಗ ಹಂಗ ಅನ್ಸ್ತಿದ್ವ ನೋಡಿ, ಇದನ್ನಾದ್ರೂ ಹೂ ಅನ್ಬೋದು.
ಆ ನೋಡಿ ಗೈಸ್, ಆಗ್ಲೇ ಹುಡುಗನ್ ತರ ಇದ್ದೋಳು ಒಂದ್ ಲೆಕ್ಕದಲ್ಲಿ ಹುಡುಗಿನ್ ತರ ರೆಡಿ ಮಾಡಿದೀನಿ ನೋಡಿ. ಒಂದ್ ಸ್ವಲ್ಪ ಕಮೆಂಟ್ ಮಾಡಿ.
ಹಾ, ಯಶೋಧನ್ ಮಗಳು.
ನಮ್ಮನೆ ತುಳಸಿ ಪೂಜೆ. ಮಾಮ್ ಹಾಯ್. ಗೈಸ್, ಪಾಪಚ್ಚೆ ತುಂಬಾ ಕುಳ್ಳಿ ಇರೋ ಕಾರಣ ನಾನು ಬಗ್ಬಿಟ್ಟು ಮಾತಾಡ್ತಾ ಇದ್ದೀನಿ, ಹಿಂಗಾದ್ರೂ ಒಂಚೂರು ಉದ್ದ ಕಾಣಿಸ್ಲಿ ಅಂತ ಅಂದ್ಬಿಟ್ಟು. ಪೂಜಿತಾ, ಹೇಳಿ, ಹೆಂಗ್ ಅನ್ಸ್ತಾ ಇದೆ ನಿಮ್ಗೆ ಸೀರೆ ಉಟ್ಕೊಂಡಿರೋ ಅನುಭವ? ಆಫ್ಟರ್ ಲಾಂಗ್ ಟೈಮ್ ಹುಡುಗಿಯಾಗಿ ಬೇರೆ ಬದಲಾಗಿದ್ದೀರಾ ನೋಡಿ ಗೈಸ್. ಇಬ್ರು ನಾನು ಸೀರೆ ಉಟ್ಕೊಂಡಿದ್ದೆ, ಅವಳು ಸೀರೆ ಉಟ್ಕೊಂಡೋಳೆ. ಹಾ, ನೀನಾ? ಗೈಸ್ ನೋಡಿ, ಕೇಳ್ಬಿಟ್ಟು ಪೂಜೆ ಮಾಡೋದನ್ನ ವಿಡಿಯೋ ತಗ್ಸ್ಕೊಳ ಮುಂದಿರೆಲ್ಲ ನೋಡಿದಿರ, ತಕ್ಕೊಡ್ತೀನಿ ರೀ, ಇಲ್ಲಾಂದ್ರೆ ಬೇಜಾರು ಮಾಡ್ಕೊಬಿಡ್ತಾರೆ. ಹಾ ಮಮ್ಮಿ, ಸ್ಟಾರ್ಟು. ಎಂತ ಭಕ್ತಿ ಬೇರೆ, ಎಲ್ರಿಗೂ ಒಳ್ಳೇದ್ ಮಾಡಪ್ಪ. ಇವರಿಬ್ರು ನಾದ್ನಿದಿರಂತೆ ಹಂಗಂತ ಎಲ್ಲರೂ. ನಾದ್ನಿದಿರಲ್ಲ, ಓರ್ಗಿತ್ತಿರು ಅಲ್ವಮ್ಮ? ಮಮ್ಮಿ ಮಾ, ನೀವೆಲ್ಲ ಓರ್ಗಿತ್ತೀರಾ? ಅದೇ ಅಕ್ಕ ತಂಗಿರಂತೆ, ಏನೋ ಗೊತ್ತಿಲ್ಲ. ಇಬ್ರು ನೋಡಿದ್ರೆ ಹಿಂಗವ್ರೆ. ದೇನಂತ ಸೊಸೆದಿರ್ನ ನಾವು ತಗೊಬಂದ್ವೋ ಕಾಣಿ. ಇಬ್ರು ಸೇರ್ ಮಾಡಿದಿದ್ರೆ ಎಷ್ಟ್ ಚೆನ್ನಾಗಿರೋದು. ಹಿಡ್ಕೊಳ್ಳಿ. ಒಬ್ಬಬ್ಬ, ಈ ದೃಷ್ಟಿ ನೋಡೋದಕ್ಕೆ ನಮ್ಗೆ ಎರಡು ಕಣ್ ಸಾಲ್ತಾ ಇಲ್ಲ ಕಣಪ್ಪ. ಪೂಜೆ ಮಾಡ್ಬೇಕಾದ್ರೆ ಮಧ್ಯದಲ್ಲಿ ಮಾತಾಡ್ಬಾರ್ದು ಕಣಮ್ಮ ದೊಡಮ್ಮ. ಗೈಸ್, ಆ ಬ್ಲೂ ಸೀರೆ ಹಾಕೊಂಡಿರೋರು ನಮ್ ದೊಡಮ್ಮ ಅಂತ ಹೇಳ್ತಾರೆ, ಆದ್ರೆ ನಾವೆಲ್ಲರೂ ಕರೆಯೋದು ಲೂಸಮ್ಮ ಅಂತ.
ಏನೋ ಒಂದು.
ಶಶಿ ಆಂಟಿ, ಇದ್ರು ಪೂಜೆ ಬಗ್ಗೆ ನಿಮ್ಗೆ ಏನಾದ್ರೂ ಗೊತ್ತಿದ್ಯಾ? ಗೊತ್ತಿದ್ರೆ ಹೇಳ್ಬೋದು ವಿಡಿಯೋದಲ್ಲಿ.
ನಮ್ಗೆ ಹೇಳಕ್ಕಿದ್ರೆ ಟೈಮ್ ಸಾಕಾಯ್ತಿಲ್ಲ. ಗೊತ್ತು, ಬಟ್ ಹೇಳಕ್ ಟೈಮ್ ಸಾಕಾಯ್ತಿಲ್ಲ.
ಹಂಗೆ ಹೇಳಿ, ಏನೇನ್ ಗೊತ್ತಿದೆ ಅದನ್ನೇ ಹೇಳಿ. ಈ ಪೂಜೆ ಏನಕ್ಕೆ ಮಾಡ್ತಾರೆ?
ತುಳಸಿ ವಿಷ್ಣು ಮದುವೆಯಾಗಿ ದಿನ ಅಂತ ಇದು. ಅವರಿಬ್ರಿಗೂ ಮದ್ವೆ ಮಾಡೋದಂತೆ. ಅದಕ್ಕೆ ಮಾಡೋದಂತೆ.
ಅದಕ್ಕೆ ಮಾಡೋದಂತೆ.
ಅದಕ್ಕೆ ಈ ತರ ಎಲ್ಲರೂ ತುಳಸಿ ಪೂಜೆನ ಮಾಡೋದು.
ಆ ಬತ್ತಿ ಉರಿತಾ ಇಲ್ವಲ್ಲ? ಅದು ಮಣ್ಬತ್ತಿ, ಮಣ್ಬತ್ತಿ ಮಧ್ಯದ್ದು.
ಅದಿದ ಹಸಿಲ್ಲ ಅದನ್ನ ನಾನು.
ಇವಾಗ ಹಚ್ತಾರೆ.
ಹಚ್ಚಂಗಿಲ್ವಾ?
ಅಷ್ಟೇನಾ?
ಇನ್ನೂ ತುಂಬಾ ಐತೆ, ಈಗ ನಂಗೆ ಗೊತ್ತಾಯ್ತಿಲ್ಲ.
ತಲೆಗೆ ಏನು ಹೊಡಿತಿಲ್ಲ. ಒಂದ್ಸಲ ಹಿಂಗ್ ಟಣ್ ಅಂತ ಹೊಡ್ಕೊಳ್ಳಿ ತಲೆಗೆ. ಈ ಥರ ಅರ್ಶಿನ ಕುಂಕುಮ ಕೊಡ್ತಾರೆ. ಒಬ್ಬ ಅಕ್ಕ ತಂಗಿಯರ ಅಂತ ಏನೋ ಸಾಂಗ್ ಬರುತ್ತೆ ಅಲ್ಲ, ಯಾವುದೋ ಒಂದು, ಅದನ್ನ ಇವ್ರು ನೋಡೇ ಕಂಡಿಡಿದ್ರು ಏನೋ ಒಂದು ಗೊತ್ತಿಲ್ಲ. ಪಾಪ ಛೇ ಗೈಸ್, ಇವ್ರಿಬ್ರಿಗೂ ಯಾರ ದೃಷ್ಟಿನೂ ಆಗದೆ ಇರಲಿ, ಹಿಂಗೆ ಇರಲಿ. ನಾವಿರೋ ತನಕನೂ ಅವ್ರಿರೋ ತನಕನೂ.
ಹೌದು.
ಇದು ಬಾಗ್ನ ಕೊಡೋ ಅಂಥದ್ದು. ಸೊ ಮುತ್ತೈದೆಯರಿಗೆ ಈ ಥರ ಕೊಡ್ತಾರೆ.
ಕುಂಕುಮ ಕೊಡೋದಷ್ಟೇ.
ಅದೇ.
ಬಾಗಿನ ಅಲ್ಲ.
ಕುಂಕುಮನಾ? ಸರಿ ಆಯಿತು, ಕುಂಕುಮ ಕೊಡೋದು. ಓ, ಬಾಗ್ನ ಅಂತಂದ್ರೆ ಅದೇ ಮೊರದಲ್ಲಿ ಕೊಡ್ತಾರಲ್ಲ ಅದು, ಏನೇನೋ ಧಾನ್ಯಗಳನ್ನೆಲ್ಲ ಕೊಟ್ಬಿಟ್ಟು ಕೊಡ್ತಾರಲ್ಲ ಅದು.
ಹೋಗ್ಬಿಟ್ಟು ಬಂದ್ಬಿಡೋಣ, ನನಗೂ ಡ್ಯೂಟಿಗೆ ಹೋಗಿ ಲೇಟ್ ಆಯ್ತು.
ಒಳ್ಳೇದು ಮಾಡಲಿ, ಒಳ್ಳೇದು ಮಾಡಲಿ, ಒಳ್ಳೇದು ಮಾಡಲಿ.
ಗೈಸ್, ನಿಮಗೂ ಒಳ್ಳೇದಾಗ್ಲಿ. ಎಲ್ರು ಖುಷಿ ಖುಷಿಯಾಗಿ ಚೆನ್ನಾಗಿರಿ. ಇದೊಂದೇ ಕೇಳೋದು ನಾನು, ಅದು ಬಿಟ್ರೆ ಬೇರೆ ಏನಿಲ್ಲ. ದುಡ್ಡೇನು ಎಲ್ಲ ಕಡೆ ಬರುತ್ತೆ ಗೈಸ್. ಮೇಯ್ನು ಆಯುಷು ಆರೋಗ್ಯ. ಇದು ಚೆನ್ನಾಗಿದ್ರೆ ದುಡ್ಡನ್ನ ನೀವು ಆರಾಮ್ಸಾಗಿ ಮಾಡ್ಬೋದು.
ಹೌದು.
ಸಿಕ್ಕಾಪಟ್ಟೆ ಬೆವರು ಕಣ ನಂಗೆ. ಆಗಲ್ಲ ಸೆಕೆ ಒಳಗಡೆ. ಪೂಜಿ.
ಹಾ.
ಏನ್ ಮಾಡ್ಬೇಕು, ಒಂಚೂರು ಗ್ಯಾಪ್ ಉಳ್ಸ್ಕೊಂಡು ಮಾಡ್ತೀವಿ. ಕುಂಕುಮ ತಗೊಬರ್ತೀವಿ.
ಏನ್ ಮಾಡ್ಬೇಕು?
ಏನೂ ಮಾಡಬೇಡ, ಕೂತ್ಕೊ, ಏನ್ ಮಾಡ್ಬೇಕು?
ನೋಡ್ತಾ ಇರು, ಗ್ಯಾಪ್ ಏನು ಇಟ್ಟಿಲ್ಲ ನಮ್ಮ ಅತ್ತೆ ಅಂತ.
ಓ ನೋಡಿ ಗೈಸ್.
ಮುಂದಿನ ವರ್ಷಕ್ಕೆ ಬೇಗ ಮದ್ವೆ ಆಗ್ಬೇಕು. ಅದೇ ನಮ್ಮ ಆಶೀರ್ವಾದ.
ಹ್ಞೂ ಹೌದು, ಆದಷ್ಟು ಬೇಗ ಮದ್ವೆ ಆಗ್ಬೇಕು.
ಮುಂದಿನ ವರ್ಷಕ್ಕೆ ನಿನ್ ಗಂಡನ ಜೊತೆ ತುಳಸಿ ಹಬ್ಬ.
ಹ್ಞೂ.
ಪೂಜೆ.
ಅಯ್ಯ, ಇರ್ಲಿ ಇರ್ಲಿ.
ನೀನ್ ನನಗ್ ಬೀಳ್ಬೇಕು ಹೇಳ್ಬೇಕು.
ಆಯ್ತು, ಬೀಳ್ತಾಳೆ.
ಏ, ಏನ್ ಮಾಡ್ಬೇಕು ಗೊತ್ತಾ ಪೂಜೆ? ಏನ್ ಅಕ್ಕಿ ಆಗ್ಬೇಕ, ಅಕ್ಕಿ ಆಗ್ಬೇಕ ಅಲ್ವಾ?
ಹಾ.
ಅಕ್ಕಿ ಆಗ್ಬೇಕ, ಹಳಿ ಮೈಲಿನ ಸೊಸೆನ ಕೊಡುವಂತ.
ಹಾ, ಅಷ್ಟೇ.
ಅಷ್ಟೇ.
ಮದ್ವೆನೇ ಆಗಿಲ್ಲ ಅದೇ.
ಸೊಸೆನ್ ಕೊಡ್ತೀನಿ.
ಈಗ ನಮ್ಮ ಅತ್ತೆ ಆಶೀರ್ವಾದ ಮಾಡೋಣ ಮದ್ವೆ ಆಗಿ.
ಹ್ಞೂ.
ಈಗ ನೆಕ್ಸ್ಟ್ ನನ್ನ ಆಶೀರ್ವಾದ, ಇಲ್ಲ ಅಳಿಯನ್ ಕೊಡು, ಇಲ್ಲ ಮಗಳ ಸೊಸೆ ಕೊಡು.
ಗೈಸ್, ಸೊಸೆನ್ ಕೊಡ್ತೀನಿ.
ಹ್ಞೂ, ಅಷ್ಟೇ.
ನನಗ್ ಗಂಡ್ ಮಕ್ಳಂದ್ರೆ ಇಷ್ಟ ಇಲ್ಲ, ಹುಡುಗಿರಂದ್ರೆ ಇಷ್ಟ.
ಆಯ್ತು, ಬರೀ ಸೊಸೆನೇ ಕೊಡವ ನಾನು.
ಹಂಗಾಗಿ ಸೊಸೆಗೆ ಟ್ರೈ ಮಾಡ್ತೀನಿ, ಆದ್ರೆ ಬಲವಂತ ಕೊಡ್ತೀನಿ ಅಷ್ಟೇ, ಇಲ್ಲಾಂದ್ರೆ ದತ್ತು.
ಅಟ್ಲೀಸ್ಟ್ ಬಲವಂತಕ್ಕಾರ ಕೊಟ್ಟೋಳ ಅಂತಾರ ಬಿಡು.
ಹ್ಞೂ.
ನೋಡಿ, ನಮ್ಮ ಇಬ್ರು ತಾಯಂದಿರು ನೋಡಕ್ ಇವ್ರು ನಮ್ಮಿಬ್ರು ತಾಯಂದಿರ್ತಾರಂತೂ ಕಾಣಿಸಲ್ಲ, ಹೆಂಗ್ ಕಾಣಿಸ್ತಾರೋ ಗೊತ್ತಿಲ್ಲ.
ಕಾಣಿಸಲ್ಲ ಅಂತೆ.
ಅದಿರ್ತಾರೆ ಅಂತೆ.
ಇವ್ರಿಬ್ರು ನನ್ನ ಅಕ್ಕಂದಿರ್ ತರ ಕಾಣಿಸ್ತಾರೆ ಅಂತ ಹೇಳಕ್ ಬಂದೆ ಗೈಸ್. ಅದ್ ಬಿಟ್ರೆ ಬೇರೆ ಏನಿಲ್ಲ ಪಾಪಚೆ, ಹೊಗಳಕ್ಕೆ ಅಂತ ಬಂದೆ
ಆಯ್ತು,
ಇಲ್ಲ ಇಲ್ಲ, ನಮ್ ಘಟ್ಟಕ್ಕೂ ನಿನ್ ಘಟ್ಟಕ್ಕೂ ತುಂಬಾ ವ್ಯತ್ಯಾಸ ಇದೆ, ಮಗಳ ತರನೇ ಕಾಣ್ತಿದ್ಯ
ಅವ್ರಿಗೇನೆ. ಗೈಸ್, ಆಕ್ಚುಲಿ ಇವ್ರ ಹತ್ರ ಏನೀಗ
ನನ್ ತಂಗಿ ಕಣ, ಮಗಳೆಲ್ಲ. ಸಾರಿ ಸಾರಿ, ನನ್ನ ಮಗಳೆಲ್ಲ ಅವಳ ತಂಗಿ.
ಗೈಸ್, ಏನಿಗೆ ಆಕ್ಚುಲಿ ಹಿಂದೆ ಬಂದೆ ಅಂತಂದ್ರೆ, ನಾನ್ ಸೀರೆ ಉಟ್ಕೊಂಡಿದ್ದೀನಲ್ಲ, ಸ್ವಲ್ಪ ಚೆನ್ನಾಗ್ ಕಾಣಿಸ್ತಾ ಇದ್ದೀನ ಏನು,
ಬಾ ಮಗಳ.
ಅದೊಂಚೂರು ಸೀರೆ ಇದ್ ಮಾಡು.
ಸೀರೆಯಲ್ಲಿ ನಾನ್ ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಒಂದು ಭಾವನೆಯಲ್ಲಿ ನಿಮ್ಗೆ ತೋರ್ಸಕ್ಕೋಸ್ಕರ ಹಿಂದೆ ಬಂದೆ. ಹೆಂಗ್ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ. Thank you. ಈ ವ್ಲಾಗ್ನ ನಾನು ಈ ದೀಪದೊಂದಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರ ಮನೆಯಲ್ಲೂ ದೀಪ ಒಂದು ಖುಷಿ ಕೊಡೋ ಅಂತ ವೈಬ್ನ ಕೊಡುತ್ತೆ. ಸೊ ಹಾಗಾಗಿ ದೀಪ ಒಂದು ಒಳ್ಳೆಯ ಸೂಚನೆ ಕೂಡ ಹೌದು. ಸೊ ಹಾಗಾಗಿ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching my vlog. ಎಲ್ರಿಗೂ ತುಳಸಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಾಯ್.